Sanjevani.
ಶಾಸಕ ಮುನಿರತ್ನ ರಾಜೀನಾಮೆಗೆ ಆಗ್ರಹ. ಜಾತಿ ನಿಂದನೆ ಮತ್ತು ಗುತ್ತಿಗೆದಾರರಿಂದ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಎನ್ನುವ ಆರೋಪದ ಮೇಲೆ ಬಂಧಿತರಾಗಿರುವ ರಾಜರಾಜೇಶ್ವರಿ ನಗರ ಶಾಸಕ ಮುನಿರತ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿ ಎಎಪಿ ನಾಯಕರು ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಿದರು.
ತೊಲಗಲೇಬೇಕು, ತೊಲಗಲೇಬೇಕು. ನಾಲಾಯಕ್ ಶಾಸಕ ಮುನಿರತ್ನನಿಗೆ ಹೇಳಿ ಧಿಕ್ಕಾರ. ಈತನನ್ನು ವಜಾಗೊಳಿಸಲೇಬೇಕು, ವಜಾಗೊಳಿಸಲೇಬೇಕು.
ವಜಾಗೊಳಿಸಲೇಬೇಕು.
ದಲಿತ ವಿರೋಧಿ ಶಾಸಕ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ. ಫೋರ್ ಟ್ವೆಂಟಿ ಶಾಸಕ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ. ನಾಲಾಯಕ್ ಶಾಸಕ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ. ಮಹಿಳಾ ವಿರೋಧಿ ಫೋರ್ ಟ್ವೆಂಟಿ ಮುನಿರತ್ನನ್ಗೆ ಹೇಳಿ ಧಿಕ್ಕಾರ.
ಮುನಿರ ಮುನಿರತ್ನ ತೊಲಗಲೇಬೇಕು, ತೊಲಗಲೇಬೇಕು.
ತೊಲಗಲೇಬೇಕು, ತೊಲಗಲೇಬೇಕು.
ಮುನಿರತ್ನ ತೊಲಗಲೇಬೇಕು, ತೊಲಗಲೇಬೇಕು.
ತೊಲಗಲೇಬೇಕು, ತೊಲಗಲೇಬೇಕು.
ಶಿಕ್ಷೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ನೋಡಿ, ಇವತ್ತು ನಮ್ಮ ಉತ್ತರ ಬೇರೆ ಕೇಳಿದ್ದೀರಾ. ಆತನನ್ನ ಕೂಡಲೇ ನೀವು ವಜಾಗೊಳಿಸ್ಬೇಕು ಅಂತ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ದಲಿತರ ವಿಚಾರದಲ್ಲಿ ಮೊಸಳೆ ಕಣ್ಣೀರನ್ನ ಹಾಕ್ತಕ್ಕಂಥ ಬಿಜೆಪಿ ಇವತ್ತು ದಲಿತ ವಿರೋಧಿ ಹೇಳಿಕೆ, ಸಮುದಾಯ ವಿರೋಧಿ ಹೇಳಿಕೆಯನ್ನ ನೀಡ್ತಕ್ಕಂಥ ಮುನಿರತ್ನನನ್ನ ಯಾಕೆ ಸಹಿಸ್ತಾ ಇದ್ದೀರಾ ನೀವು? ಈ ಕೂಡಲೇ ರಾಜೀನಾಮೆ ನೀಡಬೇಕು ಅಂತ ಹೇಳಿ ಒತ್ತಾಯಿಸಿ ನಾವು ಆಮ್ ಆದ್ಮಿ ಪಾರ್ಟಿ ಬೆಂಗಳೂರು ನಗರ ಘಟಕ ನಮ್ಮೆಲ್ಲ ಪದಾಧಿಕಾರಿಗಳೊಂದಿಗೆ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಕೂಡಲೇ ರಾಜೀನಾಮೆ ಪಡೀಬೇಕು, ಅವ್ರನ್ನ ಬಿಜೆಪಿಯಿಂದ ವಜಾಗೊಳಿಸಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಬೆಂಗಳೂರು ನಗರ ಜಿಲ್ಲೆ ಆಮ್ ಆದ್ಮಿ ಪಾರ್ಟಿ.
ಎಲ್ಲರಿಗೂ ನಾನು ಅನಿತಾ ಪವಾರ್, ಮಹಾಲಕ್ಷ್ಮೀಪುರಂ ಲೇಔಟ್ನ ಆಪ್ ಅಧ್ಯಕ್ಷೆ, ಮಹಿಳಾ ಘಟಕದ ಅಧ್ಯಕ್ಷೆ. ಇವತ್ತು ನಾವು ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಅಂತಂದ್ರೆ ಬಿಜೆಪಿ ಶಾಸಕರಾದ ಮುನಿರತ್ನ ಅವರು ಮಾಡ್ಲಾರ್ದಂತ ಭ್ರಷ್ಟಾಚಾರಗಳನ್ನೆಲ್ಲ ಮಾಡಿ ಜಾತಿ ನಿಂದನೆ ಮಾಡೋದಲ್ಲದೆ ದುಡ್ಡನ್ನ ಲಂಚ ಬೇರೆ ಕೇಳ್ತಾರೆ, ಹೆಣ್ಮಕ್ಳನ್ನ ಅವಹೇಳನ ಮಾಡ್ತಾರೆ. ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡ್ತಾ ಇದ್ರು ಕೂಡ ಬಿಜೆಪಿ ಅವರು ಕಣ್ಮುಚ್ಕೊಂಡು ಕೂತಿರೋದು ತುಂಬಾ ದುರದೃಷ್ಟಕರ. ಯಾಕಂತಂದ್ರೆ ಅವರು ಒಬ್ಬ ಶಾಸಕ ಆಗಿ ನೈತಿಕತೆಯನ್ನ ಮರೆತು ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಬ್ಯಾಕ್ ಗ್ರೌಂಡ್ ಅನ್ನು ನೋಡಿದ್ರೆ ಅವರು ರೌಡಿಸಂ ಬ್ಯಾಕ್ ಗ್ರೌಂಡ್ ಇಂದ ಬಂದಂತವ್ರು ಅನಿಸುತ್ತೆ ನಿಜ. ಇವಾಗ ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡಿದ್ರು ಜನಗಳು ಯಾರು ಇದನ್ನ ವಿರೋಧಿಸುವಂತ ಕೆಲಸಗಳನ್ನ ಮಾಡಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಎಲ್ಲಾರನ್ನೂ ಅವರು ಹಿಡಿತದಲ್ಲಿ ಇಟ್ಕೊಂಡು ಅವರು ಗೊಂಬೆಗೆ ತರ ಆಟ ಆಡಿಸ್ತಾ ಇದ್ದಾರೆ. ಆದ್ರಿಂದ ಇವತ್ತು ಏನು ವಿಡಿಯೋ ಲೀಕ್ ಆಗಿದೆ ಮತ್ತು ಅವ್ರು ಮಾತಾಡಿದಂತಹ ಆಡಿಯೋ ಲೀಕ್ ಆಗಿದೆ, ಇದೆಲ್ಲ ನೋಡಿದ್ರೆ ಅವರು ಯಾವ ರೀತಿ ಕೆಟ್ಟ ಕೆಲಸಗಳಲ್ಲಿ ತೊಡಗಿದ್ದಾರೆ ಅನ್ನೋದು ನಮ್ಗೆಲ್ಲ ಗೊತ್ತಾಗುತ್ತೆ. ಆದ್ರಿಂದ ಇವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಇವರು ಮಾಡಿದಂತ ತಪ್ಪು ಕೆಲಸಕ್ಕೆ ಇವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ನಾವು ಬೆಂಗಳೂರು ಘಟಕ ಎ ಎ ಪಿ ಇಂದ ನಾವು ಪ್ರತಿಭಟಿಸ್ತಾ ಇದ್ದೀವಿ ಮತ್ತೆ ಆಗ್ರಹ ಪಡಿಸ್ತಾ ಇದ್ದೀವಿ. ಧನ್ಯವಾದ.